ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ಒಂದು ಸಿಂಪಲ್ಲಾಗಿ ಇಡ್ಲಿ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕಂತೇನೆ ರೀ. ಆದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿನೇ ಮಾಡ್ತೇನೆ ರೀ. ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತ್ರಿ, ಹಾಗಾಗಿ ಈ ವಿಡಿಯೋ ಮಾಡಾಕತ್ತೇನೆ ರೀ. ನಾನಿಲ್ಲಿ ಇಡ್ಲಿ ಮಾಡೋದಕ್ಕೆ ಉದ್ದಿನ ಬ್ಯಾಳೆ ತೊಗೊಂಡಿಲ್ರಿ, ಅಕ್ಕಿ ನೆನೆಸಿಲ್ರಿ. ಅದೇ ಉದ್ದಿನ ಬ್ಯಾಳೆ ಬಳಸ್ತಾನ ಮೆತ್ತಗೆ ಇಡ್ಲಿ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇದಕ್ಕೆ ನಾನಿಲ್ಲಿ ಇಡ್ಲಿ ರವೆ ತೊಗೊಂಡೇನಿ ರೀ. ನಾನಿಲ್ಲಿ ವಿಜಯ ಗೋಲ್ಡ್ ಅವ್ರದ್ದು ಇಡ್ಲಿ ರವೆ ತೊಗೊಂಡೇನಿ ರೀ. ನಿಮ್ಗೆ ಯಾವ ರವೆ ಇಷ್ಟ ಆಕತಿ ಆ ರವೆ ತೊಗೊಳ್ರಿ. ಅಂದ್ರೆ ಇಡ್ಲಿ ರವೆ ತೊಗೋಬೇಕ್ರಿ. ನಿಮ್ಗೆ ಯಾವ ಇಡ್ಲಿ ರವೆ ಆಕೈತೆ ಅದು ತೊಗೋಬೇಕ್ರಿ. ಆದ್ರೆ ನಾನು ವಿಜಯ ಗೋಲ್ಡ್ ಅವ್ರದ್ದು ಬಳಸ್ತೀನಿ ರೀ, ಭಾಳ ಚಲೋ ಇರ್ತೈತೆ ರೀ. ಹಾಗಾಗಿ ಹೇಳ್ದೆ, ಇದು ಯಾವುದೇ ಮತ್ತು ಸ್ಪಾನ್ಸರ್ ವೀಡಿಯೋ ಆ ಥರದ್ದೇನಲ್ರಿ. ಈಗ ನಾನು ಅಳತಿ ಮಾಡ್ಕೊತೇನೆ ರೀ. 1.5 ಗ್ಲಾಸಷ್ಟು ನಾನಿಲ್ಲಿ ಇಡ್ಲಿ ರವೆ ತೊಗೊಂಡೇನಿ ರೀ. ನಾನು ಫಸ್ಟಿಗೆ ಮೆಜರ್ಮೆಂಟ್ ಮಾಡಿ ಹಾಕ್ಕೊಂಡಿದ್ರಿ ಒಂದು ಬೌಲ್ ಒಳಗೆ. ಆ ಬೌಲು ಸ್ವಲ್ಪ ಹಸಿ ಇರೋದಕ್ಕೆ ಇಲ್ಲಿ ರವೆ ನನಗೆ ಸ್ವಲ್ಪ ಗಂಟು ಅಂತ ಅನ್ಸಾಕತ್ತೈತ್ರಿ. ನಾನು ಆಲ್ರೆಡಿ ಕ್ಲೀನ್ ಮಾಡಿನ ಆ ಬೌಲ್ ಒಳಗೆ ಹಾಕ್ಕೊಂಡಿದ್ರಿ. ನನಗೆ ಮೆಜರ್ಮೆಂಟ್ ಮಾಡ್ಬೇಕು ನಿಮ್ಮ ವೀಡಿಯೋಕ್ಕಂತ ಒಂದು ಸ್ವಲ್ಪ ಆಮೇಲೆ ಗೊತ್ತಾತ್ರಿ. ಹಾಗಾಗಿ ನಾನು ಇನ್ನೊಂದು ಸರಿ ಇದನ್ನು ಮೆಜರ್ಮೆಂಟ್ ಮಾಡಿ ತೋರ್ಸಾಕುಂತೇನೆ ರೀ. ನಾನಿಲ್ಲಿ ನೀರು ಕುಡಿಯೋ ಗ್ಲಾಸ್ ಇರೋದು ನೋಡಿರಿ, ಆ ಗ್ಲಾಸಿಂದ 1.5 ಗ್ಲಾಸಷ್ಟು ಇಡ್ಲಿ ರವೆ ತೊಗೊಂಡ್ರಿ. ಇದನ್ನು ಫಸ್ಟು ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ್ರಿ. ಯಾಕಂದ್ರೆ ರವೆ ಒಳಗೆ ಸ್ವಲ್ಪ ನಮಗೆ ಗಲೀಜು ಸಿಗ್ತೈತ್ರಿ. ಹಾಗಾಗಿ ನೀಟಾಗಿ ಚೆನ್ನಾಗಿ ಕಿವುಚಿ ಇದನ್ನು ಒಂದು ಸರಿ ವಾಶ್ ಮಾಡ್ಕೊಂಬಿಡೋಣ್ರಿ. ಒಂದು ಸರಿ ಅಥವಾ ಎರಡು ಸಾರಿ ನಿಮ್ಗೆ ತೃಪ್ತಿ ಅನ್ಸ್ಬೇಕ್ರಿ. ನನಗೆ ಇಲ್ಲಿ ಒಂದು ಸಾರಿ ವಾಶ್ ಮಾಡ್ಕೊಂಡ್ರೆ ಸಾಕ್ರಿ. ಈ ರವೆ ಒಳಗೆ ಅಂಥದ್ದು ಏನು ಇರಂಗಿಲ್ಲ ರೀ. ಹಾಗಾಗಿ ಒಂದು ಸಾರಿ ನೀಟಾಗಿ ವಾಶ್ ಮಾಡ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ನೆನೆಯಾಕೆ ಬಿಡ್ತೇನೆ ರೀ. ಭಾಳ ಹೊತ್ತೇನಲ್ರಿ, ಒಂದು ಸ್ವಲ್ಪ ನಾವು ಅನ್ನ ರುಬ್ಕೋಬೇಕಲ್ರಿ. ಅನ್ನ ರುಬ್ಕೊಳ್ಳೋ ತನಕ ಇದು ನೆಂದ್ರೆ ಸಾಕಾಕೈತ್ರಿ. ಈಗ ನಾನು ಅನ್ನ ತೊಗೊಂಡ್ರಿ. ಇದು ಅನ್ನ ಬಂದುಬಿಟ್ಟು ನಾನು ಬೆಳಗ್ಗೆ ಮಾಡಿದ್ದ ಅನ್ನ ಸ್ವಲ್ಪ ಮಿಕ್ಕಿತ್ತು ರೀ. ನಿಮಗೆ ಈ ಥರ ಮಿಕ್ಕಿರಲಿಲ್ಲ ಅನ್ನ ಅಂದ್ರೆ ನೀವು ಬಿಸಿ ಅನ್ನ ತೊಗೋಬೋದು ರೀ. ಅಂದ್ರೆ ಬಿಸಿ ಬಿಸಿದು ಹಾಕಂಗಿಲ್ಲ ರೀ, ಅದು ಸ್ವಲ್ಪ ತಣ್ಣಗಾಗ್ಬೇಕು ರೀ. ತಣ್ಣಗಾದ್ಮೇಲೆ ನೀವು ಹಾಕ್ಯಲ್ರಿ. ಉದ್ದಿನ ಬೇಳೆನ ಹಾಕಬೇಕಂತ ಏನು ಇರಂಗಿಲ್ಲ ರೀ. ಈಗ ಮಕ್ಕಳು ಸಡನ್ನಾಗಿ ಇಡ್ಲಿ ಕೇಳ್ತಿರ್ತಾರೆ, ನಾವು ಉದ್ದಿನ ಬೇಳೆ ನೆನೆಸಿರಂಗಿಲ್ಲ. ಆವಾಗ ಏನು ಮಾಡ್ತಾರೆ, ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳೋ ಬದಲು ಹಿಂಗೆ ಅನ್ನ ಹಾಕಿ ಇಡ್ಲಿ ಮಾಡಿರಿ. ಇದೂ ಕೂಡ ಭಾಳ ಸಾಫ್ಟಾಗಿನ ಬರ್ತೈತೆ ರೀ, ಭಾಳ ರುಚಿ ಇರ್ತೈತೆ ರೀ. ಆದರೆ ಇದಕ್ಕೆ ಮೆಜರ್ಮೆಂಟು ಭಾಳ ಇಂಪಾರ್ಟೆಂಟ್ ಆಕೈತೆ ರೀ. ಹಾಗಾಗಿ ನಾನು ನಿಮ್ಗೆ ಮೆಜರ್ಮೆಂಟ್ ತೋರಿಸಿ ಇಡ್ಲಿ ಮಾಡೋದು ತೋರ್ಸಾಕುಂತೇನೆ ರೀ. ನೋಡಿರಿ, 1.5 ಗ್ಲಾಸ್ ಇಡ್ಲಿ ರವಕ್ಕೆ ರೀ ಮುಕ್ಕಾಲು ಮಿಕ್ಸಿ ಜಾರಷ್ಟು ಅನ್ನ ತೊಗೊಂಡೇನಿ ರೀ. ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ಏನಾಕತ್ರಿ ಅಂದ್ರೆ ಅದು ಚದರ್ದಂಗೆ ಆಕತ್ರಿ. ನೀವು ಇಡ್ಲಿ ಪಾತ್ರೆ ಒಳಗೆ ನೀವು ಟ್ರೈ ಮಾಡಿ ಬೇಕಿದ್ರೆ ನೋಡಿರ್ಬೋದು ರೀ, ಅಥವಾ ಯಾರಾದರೂ ಟ್ರೈ ಮಾಡಿರ್ಬೋದು ರೀ. ಅದು ಅನ್ನ ಜಾಸ್ತಿ ಆದ್ರೆ ಚದರ್ ಬಿಡ್ತೈತೆ ರೀ, ಒಡಕ್ಲು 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 ಹಂಗೆ ಆಗ್ಬಿಡ್ತೈತೆ ರೀ. ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂತಂದ್ರೆ ನಾನು ಇಡ್ಲಿ ತೋರಿಸಿದ್ ನೋಡ್ರಿ ಹಂಗನ ಬರ್ತವೆ. ಈಗ ನಾನು ಮುಕ್ಕಾಲ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ ರೀ, ಆದ್ರೆ ಜಾಸ್ತಿ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಆ ಅನ್ನನ ನಾನು ಚೆನ್ನಾಗಿ ರುಬ್ಕೊಂಬಂದೇನಿ ರೀ. ನೋಡ್ರಿ, ಇದಕ್ಕೆ ಅವಲಕ್ಕಿ ಹಾಕಿಲ್ಲ, ಮಂಡಕ್ಕಿ ಹಾಕಿಲ್ಲ, ಉದ್ದಿನ ಬೇಳೆ ಹಾಕಿಲ್ಲ, ಮತ್ತು ಅಕ್ಕಿ ನೆನೆಸಿಲ್ಲ, ಅದು ಯಾವುದು ಬಳಸ್ತಾನ ಬರೀ ಅನ್ನ ಮತ್ತು ಇಡ್ಲಿ ರವೆ ಎರಡರಿ. ಮತ್ತು ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ನಾನು ಹಾಕಿಲ್ಲ ರೀ. ಈಗ ಅನ್ನ ಅನ್ನೋಷ್ಟು ನಾನು ಒಂದು ಬೌಲಿಗೆ ತಕ್ಕೊಂಡೇನಿ ರೀ. ಹಂಗೆ ರವೆ ನೆಂದತ್ ನೋಡ್ರಿ, ಅದ್ರ ಮ್ಯಾಗಲ್ದ ನೀರು ಬಸ್ತು ಈ ರವಿನ ನೀಟಾಗಿ ಹಿಂಡಿ ತೊಗೊಂಬಿಡೋಣ್ರಿ. ಯಾಕಂದ್ರೆ ನಾವು ಅನ್ನ ಹಾಕಿರೋದ್ರಿಂದ ನೀರು ಸ್ವಲ್ಪ ಬಿಟ್ಕೊಂಡಂಗೆ ಆಗಿರ್ತೈತೆ ರೀ. ಹಾಗಾಗಿ ನಮಗೆ ನೀರು ಎಷ್ಟು ಬೇಕು ನೋಡಿ ಆಮೇಲೆ ಹಾಕ್ಯಂಡ್ರಕತ್ತಿ. ಸ್ಟಾರ್ಟಿಂಗನ ನಾವು ರವಿನ ಹಂಗೆ ಸುರುವತ್ತು ಬ್ಯಾಡ್ರಿ, ಸ್ವಲ್ಪ ನೀರನ್ನ ಡ್ರೈ ಮಾಡಿಕೊಂಡು ಹಾಕ್ಕೊಂಡ್ರಿ. ಇದನ್ನು ನೀಟಾಗಿ ನೀರು ಡ್ರೈ ಮಾಡ್ಕೊಂಡು ಹಾಕ್ಕೊಂಡು ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈ ಇಡ್ಲಿ ರವೆ ಮತ್ತು ಅನ್ನ ಏನೈತ್ರಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಅನ್ನ ಉಳಿದಿರ್ತದೆ ನೋಡ್ರಿ, ಅವಾಗ ನೀವು ಹಿಂಗೆ ಟ್ರೈ ಮಾಡಿ ನೋಡ್ರಿ, ಭಾಳ ಚೆನ್ನಾಗಿನ ಇಡ್ಲಿ ಬರ್ತವೆ. ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಅನ್ನದ ಜೊತೆ ನೀಟಾಗಿ ರವೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀರು ಸ್ವಲ್ಪ ಬೇಕಾಕೈತ್ರಿ. ಸ್ವಲ್ಪ ನಾನು ನೀರು ಹಾಕ್ಯಂದ್ರೆ ಟೀ ಕುಡಿಯೋ ಲೋಟದಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಯಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಂದ್ರೆ ಅಂದ್ರೆ ಇಡ್ಲಿನ ಹಿಟ್ಟಿನ ಹದಕ್ಕೆ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡೇನೆ ನೋಡ್ರಿ. ಈ ಥರ ಇರ್ಬೇಕ್ರಿ. ಇದಕ್ಕೆ ಈಗ ನಾನು ಒಂದು ಬಟ್ಟೆ ಮುಚ್ಚಿ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಬಿಡ್ತೇನೆ ರೀ. ಬಟ್ಟೆ ಮುಚ್ಚಲಿಲ್ಲ ಅಂದ್ರೂ ನಡೀತೈತ್ರಿ. ಆದ್ರೆ ನಾನಿಲ್ಲಿ ಇದು ಡಿಸೈನ್ ಇತ್ತಲ್ರಿ ಬೌಲು, ಸ್ವಲ್ಪ ಗಾಳಿ ಹೋಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಬಟ್ಟೆ ಮುಚ್ಚಿ ಮ್ಯಾಲೆ ಪ್ಲೇಟ್ ಮುಚ್ಚೇನಿ ರೀ. ಈಗ ಮಾರ್ನಿಂಗ್ ತೆಗ್ದು ನಾನು ನಿಮ್ಗೆ ತೋರ್ಸಾಕತ್ತೇನೆ ನೋಡ್ರಿ. ನಮ್ಗೆ ಉದ್ದಿನ ಬ್ಯಾಳೆ ಅಷ್ಟು ಹಿಟ್ಟು ಉಬ್ಬಿ ಬಂದಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗಾರ ಹಿಟ್ಟು ಉಬ್ಬಿ ಬಂದಿರ್ತೈತೆ ರೀ. ಜಾಸ್ತಿ ಬಂದಿರಲ್ಲ, ಸ್ವಲ್ಪ ಮಟ್ಟಿಗೆ ಉಬ್ಬಿ ಬಂದಿರ್ತೈತೆ. ಆದ್ರೆ ಇಡ್ಲಿ ಮಾಡ್ತೀವಿ ನೋಡ್ರಿ, ಆವಾಗ ಇಡ್ಲಿ ಭಾಳ ಚೆನ್ನಾಗಿ ನಾವು ಉಬ್ಬಿ ಬಂದಿರ್ತೇವೆ ರೀ. ಈಗ ಇಷ್ಟು ಹಿಟ್ಟು ಹುಳಿ ಬಂದ್ರೆ ಸಾಕಾಕೈತ್ರಿ. ಈಗ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಯಂತೇನೆ ರೀ. ಹಂಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂತೇನೆ ರೀ. ಹಂಗೆ ಇಡ್ಲಿ ಮಾಡಬೇಕಾರೆ ಒಂದೊಂದು ಸಾರಿ ಇಡ್ಲಿ ಹಳದಿ ಆಗಿರ್ತವೆ ರೀ. ಅದು ಯಾಕೆ ಹಳದಿ ಆಗಿರ್ತವೆ ಅಂತ ಭಾಳ ಜನಕ್ಕೆ ಗೊತ್ತಿರಂಗಿಲ್ಲ ರೀ. ಇಡ್ಲಿ ಯಾಕೆ ಹಳದಿ ಆಕವು ಅಂತಂದ್ರೆ ನಾವು ಸೋಡಾ ಪುಡಿ ಜಾಸ್ತಿ ಹಾಕಿದಾಗ ಇಡ್ಲಿ ಹಳದಿ ಆಕತ್ರಿ. ಸೋಡಾ ಪುಡಿನ ನಾವು ಇಡ್ಲಿ ದೋಸೆ ಏನೇ ಮಾಡಲಿ ರೀ, ಸೋಡಾ ಪುಡಿನ ನೋಡಿ ಹಾಕಿಲ್ರಿ. ಉದ್ದಿನ ಬ್ಯಾಳೆ ಹಾಕಿದ್ರೆ ಸೋಡಾ ಪುಡಿ ಅವಶ್ಯಕತೆ ಇರಂಗಿಲ್ಲ ರೀ. ಆದ್ರೆ ನಾವಿಲ್ಲಿ ಅನ್ನ ಹಾಕಿರೋದ್ರಿಂದ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಈಗ ಉಪ್ಪು ಮತ್ತು ಸೋಡಾ ಪುಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಇಡ್ಲಿದು ಪ್ಲೇಟು ಕೂಡ ರೆಡಿ ಆಗೈತ್ರಿ. ಸ್ವಲ್ಪ ಬಟ್ಟೆನ ಒದ್ದೆ ಮಾಡಿ ಹಾಕ್ಕೊಂಡೇನಿ ರೀ. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನಾನು ಪ್ಲೇಟಿಗೆ ಹಾಕ್ಯಂತೇನೆ ರೀ. ನಂಗೆ ಯಾವಾಗಲೂ ಕೈಯಾಗ ಹಿಟ್ಟು ಹಾಕಿ ಅಭ್ಯಾಸ ಐತ್ರಿ. ಆದ್ರೆ ಇವತ್ತು ನಾನು ಸ್ಪೂನ್ಯಾಗ ಹಾಕಕತ್ತೇನೆ ರೀ. ವಿಡಿಯೋದಾಗ ನಿಮ್ಗೆ ಕ್ಲಿಯರಾಗಿ ಕಾಣಲಿ ಅಂಥೇಳಿ ಹಿಂಗೆ ಮ್ಯಾಲೆ ಒಂದು ಸತಿ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಸಾಕ್ರಿ ಸ್ಪೂನಿಂದನ. ನೀವೀಗ ಇಡ್ಲಿ ನೋಡಕತ್ತಿರ್ಬೇಕ್ರಿ ಹಿಟ್ಟು ನಾನು ಎಷ್ಟು ಹಾಕ್ಯನಕತ್ತೇನೆ ಅಂತಂದ್ರೆ ಒಂದು ಅರ್ಧದಷ್ಟು, ಬೇಡ ಒಂದು ಮುಕ್ಕಾಲಷ್ಟು ಹಾಕ್ಯಂದ್ರೆ ಸಾಕ್ರಿ. ಇದಾದ್ಮೇಲೆ ಭಾಳ ಚೆನ್ನಾಗಿನ ಉಬ್ಬಿ ಬರ್ತೈತ್ರಿ. ಈಗ ನೋಡ್ರಿ, ಈಗ ಇಡ್ಲಿ ಪ್ಲೇಟಿಗೆ ಎಲ್ಲದಕ್ಕೂ ಹಾಕೇನ್ರಿ. ಹಂಗೆ ಪಕ್ಕದಾಗ ನಾನು ನೀರನ್ನ ಹಾಕಿಟ್ಟೇನ್ರಿ ಇಡ್ಲಿ ಪಾತ್ರೆಗೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ರಿ, ಅಂದ್ರೆ ತಳ ಏನಾಕತ್ರಿ ಅದು ಕರ್ರಗಾಗಂಗಿಲ್ಲ ರೀ, ಚೆನ್ನಾಗಿರ್ತೈತ್ರಿ. ಒಂದು ನೀರು ಕುಡಿಯೋ ಲೋಟದಾಗ 1.5 ಲೋಟದಷ್ಟು ನೀರು ಹಾಕೇನ್ರಿ. ಆ ನಂತರ ನೀರು ಚೆನ್ನಾಗಿ ಕುದಿಬೇಕ್ರಿ. ನೀರು ಚೆನ್ನಾಗಿ ಕುದ್ದಿ ಮೇಲೆ ನಾವು ಇಡ್ಲಿ ಪ್ಲೇಟ್ ಇಟ್ವಿ ಅಂದ್ರೆ ಇಡ್ಲಿ ಬೇಗ ಬೇಯ್ತಾವ್ರಿ. ಈಗ ಅಷ್ಟು ಇಡ್ಲಿ ಪ್ಲೇಟ್ನ ಇಟ್ಬಿಟ್ಟು ಇದನ್ನ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ಬಿಡ್ತೇನೆ ರೀ. ಈಗ ನೋಡ್ರಿ, ಒಂದು 15ರಿಂದ ಒಂದು 20 ನಿಮಿಷ ಆಗೈತ್ರಿ. ಈಗ ತೆಗೆದು ನೋಡಾಕತ್ತೇನೆ ರೀ.
ನಾವು ಇಡ್ಲಿ ಬೆಂದತಿಲ್ಲ ಅಂಥೇಳಿ ಕೈಯಿಂದ ಹಿಂಗೆ ಟಚ್ ಮಾಡಿದ್ವಿ ಅಂದ್ರೆ ಅದು ಕೈಗೆ ಸ್ವಲ್ಪನೂ ತಾಗಲಿಲ್ಲ ಅಂತಂದ್ರೆ ಇಡ್ಲಿ ಪರ್ಫೆಕ್ಟಾಗಿ ಬೆಂದತಿ ಅಂತ ಹೇಳಿ ಅರ್ಥ ರೀ. ನಿಮಗೆ ಹಿಂಗೆ ಗೊತ್ತಾಗಲಿಲ್ಲ ಅಂದ್ರೆ ನೀವು ಒಂದು ಕಡ್ಡಿ ಅಥವಾ ಒಂದು ಚಾಕು ತೊಗೊಂಡು ಅದ್ರಾಗ ನೀವು ಚುಚ್ಚಿ ನೋಡಿರಿ, ಅದಕ್ಕೇನು ಇಡ್ಲಿ ಹಿಟ್ಟು ಹತ್ತಲಿಲ್ಲ ಅಂತಂದ್ರೆ ಪರ್ಫೆಕ್ಟಾಗಿ ಇಡ್ಲಿ ಬೆಂದತಿ ಅಂತ ಅರ್ಥ ರೀ. ಈಗ ಇಡ್ಲಿ ನೀವು ನೋಡಕತ್ತಿರ್ಬೇಕ್ರಿ ಎಷ್ಟು ಚೆನ್ನಾಗಿ ಬೆಂದವ ಅಂಥೇಳಿ. ಹಂಗೆ ಉಬ್ಬಿನೂ ಬಂದವ್ರಿ, ಹಂಗೆ ಎಲ್ಲೂ ಒಡವಡಕ್ಲೂ ಆಗಿಲ್ರಿ. ಎಷ್ಟು ಪರ್ಫೆಕ್ಟ್ ಮೆಜರ್ಮೆಂಟ್ ಇದ್ರೆ ಇಷ್ಟು ಚೆನ್ನಾಗಿ ಬರ್ತವ್ರಿ. ಇದನ್ನು ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಆದ್ರೆ ಹಿಂದೆ ನನ್ನ ಮಕ್ಳದ್ದು ಭಾಳ ಅರ್ಜೆಂಟ್ ಐತ್ರಿ, ಇಡ್ಲಿ ಹಾಕ್ಕೊಡು ಇಡ್ಲಿ ಹಾಕ್ಕೊಡು ಅಂಥೇಳಿ. ಇಡ್ಲಿ ಭಾಳ ಇಷ್ಟ ರೀ ನನ್ನ ಮಗಗೆ ಮಾತ್ರ. ಹಾಗಾಗಿ ಇಡ್ಲಿ ಹಾಕ್ಕೊಡು ನಂಗೆ ಭಾಳ ಹೊಟ್ಟೆ ಹಸ್ದವ ಅಂಥೇಳಿ ಟಾರ್ಚರ್ ಕೊಡತ್ತಿದ್ರಿ. ಹಾಗಾಗಿ ಅದು ಸ್ವಲ್ಪ ತಣ್ಣಗಾಗೋ ತನಕನೂ ನನ್ನ ಬಿಡವಲ್ದಾಗಿದ್ದ. ಹಾಗಾಗಿ ತೆಗ್ಯಾಕುತ್ತೇನೆ ನಿಮ್ಗೆ ತೋರ್ಸೋಣಂದ್ರೆ ಕೈ ನನಗೆ ಭಾಳ ಬಿಸಿ ಹೊಡ್ಯಾಕತ್ತೈತ್ರಿ. ಈಗ ತೋರಿಸ್ತೀನಿ ನೋಡ್ರಿ ಎಷ್ಟು ಮೆತ್ತಗೈತಿ ಇಡ್ಲಿ ಅಂಥೇಳಿ. ಇಷ್ಟು ಮೆತ್ತಗೆ ಬರ್ತೈತ್ರಿ ಇಡ್ಲಿ. ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿರಿ, ಆಮೇಲೆ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಇವತ್ತು ಇಡ್ಲಿ ಜೋಡಿ ರೀ ನಾನು
ಹೋಟೆಲ್ ಶೈಲಿ ಒಳಗೆ
ಚಟ್ನಿ ಮಾಡೇನ್ರಿ. ಇಡ್ಲಿ ಜೊತೆಗೆ ಚಟ್ನಿ ಮತ್ತು ಸಾಂಬಾರು ಇಲ್ಲ ಅಂದ್ರೆ ಊಟ ಮಾಡೋಕ್ಕಾಗಂಗಿಲ್ಲ ರೀ. ತರಕಾರಿ ಸಾಂಬಾರು ಮಾಡಿದ್ದೆ, ಹಂಗೆ ಚಟ್ನಿ ಮಾಡಿದ್ರಿ. ಇದೆಲ್ಲ ರೆಸಿಪಿನ ನಾನು ನಿಮ್ಗೆ ಮುಂದೆ ಒಂದೊಂದಾಗಿ ಒಂದೊಂದಾಗಿ ಶೇರ್ ಮಾಡ್ಕೋತೀನಿ ರೀ. ಹಂಗೆ ಇವತ್ತಿನ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತ? ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕ್ಕುಂತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.